ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕಿತ್ತೂರಿನ ಕೋಟೆಯನ್ನು ನೋಡಿಕೊಂಡು ಹೊರಗಡೆ ಬರ್ತಿದ್ದ ಹಾಗೆ ನಮಗೆ ಸಂಗೊಳ್ಳಿ ಕಡೆ ಹೋಗುವಂತಹ ಬಸ್ ಸಿಕ್ತು. ಆ ಬಸ್ಸನ್ನು ಹತ್ಕೊಂಡು ನಾವು ಸಂಗೊಳ್ಳಿಯ ಕಡೆ ಹೊರಟ್ವಿ. ಬಸ್ಸಲ್ಲಿ ಬರಬೇಕಾದ್ರೇ ನಮಗೆ ಗೊತ್ತಾಗಿದ್ದು ಸಂಗೊಳ್ಳಿಯಲ್ಲಿ ರಾಯಣ್ಣ ಜನಿಸಿರುವಂತಹ ಮನೇನೀಗಿಲ್ಲ. ಆದರೆ ಸಂಗೊಳ್ಳಿಗೆ ಹೋಗುವ ಮುಂಚೆ ಸಂಗೊಳ್ಳಿ ಸರ್ಕಲ್ಲಲ್ಲಿ ಸಂಗೊಳ್ಳಿ ರಾಯಣ್ಣನ ಜೀವನ ಚರಿತ್ರೆಯನ್ನು ಹೇಳುವಂತಹ ಒಂದು ಶಿಲ್ಪವನ್ನು ಮಾಡಿದ್ದಾರೆ ಅಂತ. ಆದ್ದರಿಂದ ನಾವು ಸಂಗೊಳ್ಳಿವರೆಗೂ ಹೋಗಲಿಲ್ಲ. ಸಂಗೊಳ್ಳಿಯಿಂದ ಒಂದು ಕಿಲೋಮೀಟ್ರಿಂದನೇ ಸಂಗೊಳ್ಳಿ ಸರ್ಕಲಲ್ಲಿ ಇಳ್ಕೊಂಡ್ವಿ. ಸಂಗೊಳ್ಳಿ ಸರ್ಕಲ್ಲಿಂದ ಆಟೋದಲ್ಲಿ ಶೌರ್ಯ ಭೂಮಿಗೆ ಬಂದ್ವಿ. ಸಂಗೊಳ್ಳಿ ಸರ್ಕಲ್ಲಿಂದ ಶೌರ್ಯ ಭೂಮಿಗೆ ಬಿಡೋದಕ್ಕೆ ಆಟೋದವರು ಒಬ್ಬರಿಗೆ ಹತ್ತು ರೂಪಾಯಿಯನ್ನು ತಗೊಂಡ್ರು. ನೋಡಿ, ಇದೇ ಸಂಗೊಳ್ಳಿ ರಾಯಣ್ಣನವರ ಜೀವನ ಚರಿತ್ರೆಯನ್ನು ಹೇಳುವಂತಹ ಒಂದು ಶಿಲ್ಪವನ, ರಾಕ್ ಗಾರ್ಡನ್. ಸ್ವಾಗತ ಸ್ನೇಹಿತರೆ, ಬನ್ನಿ ನೀವು ಕೂಡ ನನ್ನ ಜೊತೆ ಈ ರಾಕ್ ಗಾರ್ಡನ್ನಲ್ಲಿ ಏನೇನಿದೆ, ರಾಯಣ್ಣನ ಜೀವನ ಚರಿತ್ರೆಯನ್ನು ಯಾವ ರೀತಿ ಶಿಲ್ಪಗಳಲ್ಲಿ ಅರಳಿಸಿದ್ದಾರೆ ಅನ್ನೋದನ್ನು ನೋಡೋಣ. ನಾನು ಶೌರ್ಯಭೂಮಿಗೆ ಬಂದಿರೋದು ಜನವರಿ ಇಪ್ಪತ್ತಾರರಂದು, ರಾಷ್ಟ್ರೀಯ ಹಬ್ಬವಾದಂತಹ ಗಣರಾಜ್ಯೋತ್ಸವದ ದಿನ. ಇದೇ ದಿನ ಅಂದರೆ ಜನವರಿ ಇಪ್ಪತ್ತಾರು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಬ್ರಿಟಿಷರು ರಾಯಣ್ಣನನ್ನು ಗಲ್ಲುಗಂಬಕ್ಕೆ ಏರಿಸಿದ ದಿನ. ಅಂದು ರಾಯಣ್ಣನ ಜೊತೆ ರಾಯಣ್ಣನ ಸಹಚರರಾದ ರುದ್ರನಾಯಕ, ಎಲ್ಲಾ ನಾಯಕ, ಅಪ್ಪೂಜಿ, ರಾಣಮೋಜಿಕೊಂಡ, ಕೋನೇರಿ, ನೇಮಣ್ಣ ಇವರನ್ನು ಕೂಡ ಗಲ್ಲಿಗೇರಿಸಲಾಯಿತು. ಈ ಒಂದು ಶೌರ್ಯಭೂಮಿಗೆ ಹೋಗಬೇಕು ಅಂದರೆ ಟಿಕೆಟನ್ನು ತಗೋಬೇಕು. ಚಿಕ್ಕ ಮಕ್ಕಳಿಗೆ ಐವತ್ತು ರೂಪಾಯಿ ಆದರೆ ದೊಡ್ಡವರಿಗೆ ನೂರು ರೂಪಾಯಿ. ನಾವು ಟಿಕೆಟನ್ನು ತಗೊಂಡು ಟಿಕೆಟನ್ನು ತೋರಿಸಿ ಶೌರ್ಯಭೂಮಿಗೆ ಕಾಲಿಡ್ತಾ ಇದ್ದೀವಿ. ಈ ಒಂದು ರಾಕ್ ಗಾರ್ಡನನ್ನು ಜನವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಉದ್ಘಾಟಿಸಲಾಗಿದೆ. ನಾವು ಶೌರ್ಯಭೂಮಿಗೆ ಎಂಟ್ರಿ ಆಗ್ತಿದ್ದಾಗೆ ಮೊದಲಿಗೆ ಸಿಗೋದೆ ವೀರಪ್ಪ ದೇಸಾಯಿಯ ಅರಮನೆ. ಬನ್ನಿ ಒಳಗಡೆ ಹೇಗೆ ಮಾಡಿದ್ದಾರೆ ಅಂತ ನೋಡೋಣ.
ಇದನ್ನು ಸಡನ್ನಾಗಿ ನೋಡಿದ ತಕ್ಷಣ ಇಲ್ಲಿ ಯಾವುದು ಗೊಂಬೆಗಳು ಅನ್ನಿಸ್ಲೇ ಇಲ್ಲ, ಎಲ್ಲವೂ ನಿಜವಾಗಿ ನಡೀತಿದೆಯೇನೋ ಅನ್ನೋ ರೀತಿ ಆ ಅರಮನೆಯ ಒಂದು ಚಿತ್ರಣವನ್ನು ಮಾಡಿದ್ದಾರೆ. ನೋಡೋದಕ್ಕೆ ನಿಜವಾಗ್ಲೂ ತುಂಬಾ ಸೊಗಸಾಗಿದೆ. kranthiveera sangolli rayanna ಹುಟ್ಟಿದ್ದು ಆಗಸ್ಟ್ ಹದಿನೈದು, ಅವರನ್ನು ಗಲ್ಲಿಗೇರಿಸಿದ್ದು ಜನವರಿ ಇಪ್ಪತ್ತಾರು. ಎರಡೂ ಕೂಡ ನಮ್ಮ ರಾಷ್ಟ್ರೀಯ ಹಬ್ಬಗಳೇ. ಇದು ಮಲ್ಲೇಶ್ವರ ದೇವಸ್ಥಾನದ ರಚನೆ. ಇಲ್ಲಿ ರಾಯಣ್ಣನವರ ಕುಟುಂಬದವರು ಶ್ರೀ ಮಲ್ಲೇಶ್ವರನಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಪ್ರತಿಯೊಂದರ ರಚನೆಯ ಮುಂದೆಯೂ ಕೂಡ ಫಲಕಗಳನ್ನು ಹಾಕಿದ್ದಾರೆ. ಆ ಫಲಕಗಳನ್ನು ನೀವು ಓದ್ಕೊಂಡ್ರೆ ಈ ಒಂದು ಕಾನ್ಸೆಪ್ಟ್ ಪೂರ್ತಿ ನಮಗೆ ಅರ್ಥ ಆಗುತ್ತೆ. ರಾಯಣ್ಣನವರ ತಾತ ರೋಗಪ್ಪ ಇವರು ಆಯುರ್ವೇದ ಪಂಡಿತರಾಗಿದ್ದರು. ರಾಯಣ್ಣನವರ ತಂದೆ ಭರಮಣ್ಣ ಮಹಾನ್ ಸಾಹಸಿ. ಕಿತ್ತೂರು ಸಂಸ್ಥಾನದ ಜನರಿಗೆ ಕಾಟ ಕೊಡುತ್ತಿದ್ದ ಹೆಬ್ಬುಲಿಯನ್ನ ಕೊಂದ ಕೀರ್ತಿ ಇವರದು. ಕಿತ್ತೂರು ಕೋಟೆಯನ್ನು ನೋಡಿಕೊಂಡು ನಾವು ಬೈಲಹೊಂಗಲ ಮತ್ತು ನಂದಗಡಕ್ಕೆ ಹೋಗಿ ಚೆನ್ನಮ್ಮ ಮತ್ತು ರಾಯಣ್ಣನವರ ಸಮಾಧಿ ನೋಡ್ಕೊಬರ್ಬೇಕು ಅಂದ್ಕೊಂಡ್ವಿ. ಆದರೆ ಕಿತ್ತೂರು ಕೋಟೆಯಲ್ಲಿ ಅಲ್ಲಿ ನೋಡ್ಕೊಳ್ಳೋರೊಬ್ಬರು ಹೇಳಿದ್ರು, ಈ ದಿನ ರಜಾ ಇರೋದ್ರಿಂದ ಬೈಲಹೊಂಗಲ ಮತ್ತು ನಂದಗಡ ಎರಡೂ ಕ್ಲೋಸ್ ಆಗಿರುತ್ತೆ, ನೀವು ಬೇಕಾದರೆ ಸಂಗೊಳ್ಳಿ ಸರ್ಕಲ್ಲಲ್ಲಿರೋ ರಾಯಣ್ಣನವರ ಶಿಲ್ಪವನಕ್ಕೆ ಹೋಗಿ ಅಂತ. ಭರಮಪ್ಪ ಮತ್ತು ಕೆಂಚಮ್ಮ ದಂಪತಿಗಳಿಗೆ ಆಗಸ್ಟ್ ಹದಿನೈದು ಸಾವಿರದ ಏಳುನೂರ ತೊಂಬತ್ತಾರರಲ್ಲಿ ಜನಿಸಿದ ಗಂಡು ಮಗುವಿಗೆ ರಾಯಣ್ಣ ಎಂದು ನಾಮಕರಣ ಮಾಡಿ ತೊಟ್ಟಿಲಿಗೆ ಹಾಕುತ್ತಿರುವ ದೃಶ್ಯ. ಭರಮಪ್ಪ ಹೆಬ್ಬುಲಿಯನ್ನ ಕೊಂದ ಸಾಹಸವನ್ನ ಮೆಚ್ಚಿದಂತಹ ಮಲ್ಲಸರ್ಜ ದೇಸಾಯಿ ಭರಮಪ್ಪನವರಿಗೆ ಬಹುಮಾನವಾಗಿ ರಕ್ತಮಾನ್ಯ ಹೊಲವನ್ನ ನೀಡುತ್ತಾರೆ. ಬಾಲಕ ರಾಯಣ್ಣ ತನ್ನ ಗೆಳೆಯರೊಂದಿಗೆ ಕೂಡಿ ಮಲಪ್ರಭಾ ನದಿಯಲ್ಲಿ ಈಜಾಡುವುದು, ಗರಡಿ ಮನೆಯಲ್ಲಿ ಕುಸ್ತಿ, ಗುಂಡು ಎತ್ತುವ ಚಟುವಟಿಕೆಗಳನ್ನು ಇಲ್ಲಿ ತೋರಿಸಲಾಗಿದೆ.
ಕಿತ್ತೂರು ಚೆನ್ನಮ್ಮನ ಕೋಟೆಯನ್ನು ನೋಡಿಕೊಂಡು ಆ್ಯಕ್ಚುಲಿ ನಾವಿವತ್ತು ನಂದಗಡ ಮತ್ತು ಬೈಲಹೊಂಗಲಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ. ಆದರೆ ಇವತ್ತು ಜನವರಿ ಇಪ್ಪತ್ತಾರು ರಾಷ್ಟ್ರೀಯ ಹಬ್ಬ ಆಗಿರೋದ್ರಿಂದ ಅದೆರಡೂ ಕ್ಲೋಸ್ ಇರುತ್ತೆ, ಓಪನ್ ಇರೋದಿಲ್ಲ ಅಂತ ಕಿತ್ತೂರು ಚೆನ್ನಮ್ಮ ಫೋರ್ಟಲ್ಲೇ ಹೇಳಿದ್ರು ಅದನ್ನು ನೋಡ್ಕೊಳ್ಳೋರೊಬ್ಬರು. ಆದ್ದರಿಂದ ನಾವು ಅಲ್ಲಿಗೆ ಹೋಗದೆ ಈ ಒಂದು ಶಿಲ್ಪವನಕ್ಕೆ ಬಂದ್ವಿ. ಅವರೇ ಹೇಳಿದ್ದು ಸಂಗೊಳ್ಳಿ ಸರ್ಕಲಲ್ಲಿ ಒಂದು ರಾಯಣ್ಣನವರ ಶಿಲ್ಪವನ ಮಾಡಿದ್ದಾರೆ, ಅಲ್ಲಿ ಹೋಗಿ ಅಂತ. ನೋಡಿ, ಈ ಭಾಗದಲ್ಲಿ ಸಂಗೊಳ್ಳಿ ಅರಮನೆಯನ್ನು ಮಾಡಿದ್ದಾರೆ. ಬನ್ನಿ, ಈ ಅರಮನೆಯಲ್ಲಿ ಏನಿದೆ ಅಂತ ನೋಡೋಣ. ಇಲ್ಲಿ ಚೆನ್ನಮ್ಮನ ಸಭೆಯನ್ನು ನೋಡಬಹುದು. ಚೆನ್ನಮ್ಮನವರು ಒಂದು ರಾಜಸಭೆಯನ್ನು ನಡೆಸ್ತಾ ಇದ್ದಾರೆ. ಸಂಗೊಳ್ಳಿ ಅರಮನೆಯನ್ನು ನೋಡಿಕೊಂಡು ಹೊರಗಡೆ ಬರ್ತಿದ್ದಾಗೆ ಎದುರಿನಲ್ಲಿ ಕಿತ್ತೂರಿನ ಅರಮನೆಯ ಒಂದು ಪ್ರತಿರೂಪವನ್ನು ಮಾಡಿದ್ದಾರೆ. ಇದು ರಾಣಿಯರನ್ನು ಕರೆದುಕೊಂಡು ಬರುತ್ತಿದ್ದಂತಹ ಒಂದು ಗಾಡಿ. ಶಿವಲಿಂಗ ಸರ್ಜರ ಅನಾರೋಗ್ಯದಿಂದ ಕಿತ್ತೂರು ಚೆನ್ನಮ್ಮ ಮಾಸ್ತರ ಮರಡಿಯ ಬಾಳೇಗೌಡರ ಮಗ ಶಿವಲಿಂಗಪ್ಪನಿಗೆ ಮಲ್ಲಸರ್ಜ ಎಂದು ನಾಮಕರಣ ಮಾಡಿ ದತ್ತು ತೆಗೆದುಕೊಳ್ಳುತ್ತಾರೆ. ಕಿತ್ತೂರು ಚೆನ್ನಮ್ಮ ದತ್ತು ತೆಗೆದುಕೊಂಡಿದ್ದನ್ನು ಮಾನ್ಯ ಮಾಡಲಿಲ್ಲ ಬ್ರಿಟಿಷ್ ಸರ್ಕಾರ. ಆಗ ಆಂಗ್ಲರಿಗೂ ಮತ್ತು ಕಿತ್ತೂರಿಗೂ ಯುದ್ಧವಾಗುತ್ತದೆ. ಆ ಯುದ್ಧದಲ್ಲಿ ಚೆನ್ನಮ್ಮ ಜಯಶಾಲಿಯಾಗುತ್ತಾರೆ. ಯುದ್ಧದಲ್ಲಿ ಚೆನ್ನಮ್ಮ ಜಯಿಸಿ ಬಂದ ನಂತರ ಕಿತ್ತೂರಿನ ಜನತೆ ಸಂಭ್ರಮಿಸುತ್ತಿರುವ ಒಂದು ದೃಶ್ಯವನ್ನು ಇಲ್ಲಿ ಮಾಡಿದ್ದಾರೆ.
ಮೊದಲನೇ ಆಂಗ್ಲೋ ಕಿತ್ತೂರು ಯುದ್ಧದ ನಂತರ ಸಂಧಾನದ ಮಾತುಕತೆ ನಡೆಯುತ್ತಿರುತ್ತದೆ. ಆದರೆ ಇದರ ಮಧ್ಯೆಯೇ ಆಂಗ್ಲರು ಕಿತ್ತೂರಿನ ಮೇಲೆ ಯುದ್ಧವನ್ನು ಸಾರುತ್ತಾರೆ. ತನ್ನವರ ಮೋಸದಿಂದಲೇ ಚೆನ್ನಮ್ಮ ಸೋತು ಇಂಗ್ಲಿಷರು ಚೆನ್ನಮ್ಮನನ್ನು ಸೆರೆ ಹಿಡಿಯುತ್ತಾರೆ. ನಂದಿ ಧ್ವಜವನ್ನು ಕಾಪಾಡಲು ಹೋಗಿ ಭರಮಪ್ಪ ಬಲಿಯಾಗುತ್ತಾರೆ. ಅಲ್ಲಿಗೆ ಬಂದ ರಾಯಣ್ಣನನ್ನು ಬಂಧಿಸಲಾಗುತ್ತದೆ. ಧಾರವಾಡ ಜೈಲಿನಲ್ಲಿ ರಾಯಣ್ಣ. ಕಿತ್ತೂರಿನ ಕೋಟೆಯ ಸ್ಥಿತಿಯನ್ನು ಕಂಡು ಮರುಗುತ್ತಿರುವ ರಾಯಣ್ಣ. ಜಂಗಮನ ವೇಷದಲ್ಲಿ ಚೆನ್ನಮ್ಮನನ್ನು ಭೇಟಿಯಾಗಲು ಬಂದಿರುವಂತಹ ರಾಯಣ್ಣ. ಬ್ರಿಟಿಷರು ಚೆನ್ನಮ್ಮನನ್ನು ಬಂಧಿಸಿದ ಮೇಲೆ ರಾಯಣ್ಣ ಹೇಗೆ ಹೋರಾಡಿದರು ಎನ್ನುವ ಚಿತ್ರಣವನ್ನು ಇಲ್ಲಿ ಮಾಡಿದ್ದಾರೆ. ರಾಯಣ್ಣನ ನೇತೃತ್ವದಲ್ಲಿ ದಟ್ಟ ಕಾಡಿನ ನಡುವೆ ಬ್ರಿಟಿಷರ ವಿರುದ್ಧ ಹೋರಾಡಲು ಸಿದ್ಧತೆಯನ್ನು ಮಾಡ್ಕೋತಿದ್ದಾರೆ. ಬೈಲಹೊಂಗಲದಲ್ಲಿ ಗೃಹಬಂಧನದಲ್ಲಿದ್ದಂತಹ ಚೆನ್ನಮ್ಮ ಫೆಬ್ರವರಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಂದು ಲಿಂಗೈಕ್ಯರಾಗುತ್ತಾರೆ.
ಬ್ರಿಟಿಷರ ಹೊಸ ಕಂದಾಯ ನೀತಿಯನ್ನು ವಿರೋಧಿಸುತ್ತಿರುವ ದೃಶ್ಯ. ಸಂಪಗಾವಿ ಕಚೇರಿಯಲ್ಲಿ ರಾಯಣ್ಣನನ್ನು ಹೇಗೆ ಬಂಧಿಸುವುದು ಎಂದು ಸಂಚು ರೂಪಿಸುತ್ತಿರುವ ದೃಶ್ಯ. ಬ್ರಿಟಿಷರಿಗೆ ಕಂದಾಯ ಕೊಡಲು ನಿರಾಕರಿಸುತ್ತಿರುವ ಕೆಂಚಮ್ಮ, ರಾಯಣ್ಣನ ತಾಯಿ. ಜೈಲಿನಿಂದ ಪಾರಾದ ಸಂಗೊಳ್ಳಿ ರಾಯಣ್ಣನನ್ನು ಬೆನ್ನತ್ತಿರುವ ಬ್ರಿಟಿಷ್ ಪೊಲೀಸರು. ಆಂಗ್ಲರು ಮತ್ತು ಶ್ವೇತಸನದಿಗಳ ನಡುವೆ ನಡೆದಂತಹ ಯುದ್ಧದ ಚಿತ್ರಣ. ಸುರಪುರ ನಾಯಕರ ನೆರವು. ಕೌಲಗುಡ್ಡದಲ್ಲಿ ಸಭೆ. ಚೆನ್ನಮ್ಮನ ದತ್ತುಪುತ್ರನನ್ನ ಮತ್ತೊಮ್ಮೆ ಕಿತ್ತೂರಿಗೆ ಕರೆದೊಯ್ಯುತ್ತಿರುವ ರಾಯಣ್ಣ. ಈ ಒಂದು ಶಿಲ್ಪವನದಲ್ಲಿ ರಾಯಣ್ಣನವರ ಜೀವನದ ಸಂಪೂರ್ಣ ಚಿತ್ರಣವನ್ನು ಸೊಗಸಾಗಿ ಚಿತ್ರಿಸಿದ್ದಾರೆ ಶಿಲ್ಪಗಳ ಮೂಲಕ.
ರಾಯಣ್ಣ ಬ್ರಿಟಿಷರ ವಿರುದ್ಧ ಮಾಡುವಂತಹ ಪ್ರತಿಯೊಂದು ಹೋರಾಟದ ಚಿತ್ರಣವೂ ಕೂಡ ಕಣ್ಣಿಗೆ ಕಟ್ಟುವಂತಿದೆ. ಮಕ್ಕಳ ಕರ್ಕೊಂಬಂದ್ರಂತೂ ನಾವು ಹೇಳೋದೇ ಬೇಡ ಅವ್ರ ಕತೆ. ಇದನ್ನು ನೋಡ್ತಾ ಅವರೇ ಅರ್ಥ ಮಾಡ್ಕೋತಾ ಹೋಗ್ತಾರೆ. ಅವ್ರಿಗೆ ರಾಯಣ್ಣ ಯಾರು ಅಂತ ತೋರಿಸಿದ್ರೆ ಸಾಕು, ಪೂರ್ತಿ ಕಥೆಯನ್ನು ಮಕ್ಕಳೇ ಅರ್ಥ ಮಾಡ್ಕೋತಾರೆ. ರಾಯಣ್ಣನ ತಂಗಿ ಮಾಯವ್ವನ ಮನೆಯ ದೃಶ್ಯ. ಇಲ್ಲಿ ಡೋರಿ ಹಳ್ಳದ ದೃಶ್ಯವನ್ನು ಮಾಡಿದ್ದಾರೆ. ಡೋರಿ ಹಳ್ಳದಲ್ಲಿ ರಾಯಣ್ಣ ಸ್ನಾನ ಮಾಡ್ತಿರ್ಬೇಕಾದ್ರೆ ಬ್ರಿಟಿಷರು ಮೋಸದಿಂದ ಬಂದು ರಾಯಣ್ಣನನ್ನು ಬಂಧಿಸುತ್ತಾರೆ. ರಾಯಣ್ಣನನ್ನು ಬಂಧಿಸಿದ ನಂತರ ಪ್ರಾಥಮಿಕ ವಿಚಾರಣೆ ಮಾಡ್ತಾ ಇರುವಂಥ ದೃಶ್ಯ. ಸ್ಪೆಷಲ್ ಕೋರ್ಟ್ ಆಫ್ ಧಾರವಾಡ, ಆ ಕೋರ್ಟಿನ ಒಂದು ದೃಶ್ಯವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದೆಲ್ಲ. sangolli rayanna ಮತ್ತು ಅವರ ಸಹಚರರನ್ನು ನೇಣಿಗೆ ಹಾಕುವಂತಹ ದೃಶ್ಯ ಈ ಭಾಗಕ್ಕೆ ಬಂದಾಗ ನಿಜಕ್ಕೂ ಕಣ್ಣಲ್ಲಿ ನೀರು ಬರ್ತಾ ಇತ್ತು ಪ್ರತಿಯೊಬ್ಬರಿಗೂ. ರಾಯಣ್ಣನ ಸ್ನೇಹಿತ ಬಿಚ್ಚುಗತ್ತಿ ಚನ್ನಬಸಪ್ಪ ರಾಯಣ್ಣನ ಅಂತಿಮ ಸಂಸ್ಕಾರದಲ್ಲಿ ಮಾರುವೇಷದಲ್ಲಿ ಪಾಲ್ಗೊಂಡು ತನ್ನ ಸ್ನೇಹಿತನ ಬಲಿದಾನ ಅಮರವಾಗಿರಲೆಂದು ರಾಯಣ್ಣನ ಸಮಾಧಿಯ ಬಳಿ ಆಲದ ಮರವನ್ನು ನೆಡುತ್ತಾರೆ. ಇಂದಿಗೂ ಕೂಡ ಸಾವಿರಾರು ಜನರು ನಂದಗಡಕ್ಕೆ ಹೋಗಿ ರಾಯಣ್ಣನ ಸಮಾಧಿಗೆ ಪೂಜೆಯನ್ನು ಮಾಡುತ್ತಾರೆ. ಶಿಲ್ಪವನ್ನು ನೋಡಿಕೊಂಡು ಸಂಗೊಳ್ಳಿಗೆ ಬಂದಿದ್ದೀವಿ. ನೋಡಿ, ಸಂಗೊಳ್ಳಿಯ ಬಸ್ ಸ್ಟಾಪಲ್ಲಿ ರಾಯಣ್ಣನ ಮೂರ್ತಿಯನ್ನು ಮಾಡಿ ಒಂದು ಮಂಟಪವನ್ನು ಕಟ್ಟಿದ್ದಾರೆ.